Good evening friends, ಸಾಯಂಕಾಲದ ಕ್ಲಾಸ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಈಗಲೂ ಕೂಡ ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಹಾಗೆ ಅವುಗಳ ಅರ್ಥಗಳನ್ನು ಕೂಡ ಕಲಿಯೋಣ, ತಿಳಿಯೋಣ. ಈಗಿನ ಮೊದಲನೇ word two seven five know, K N O W ಅಂದರೆ ನೋ ಆಗುತ್ತೆ. ನೋ ಅಂದರೆ ತಿಳಿದುಕೋ ಆಗುತ್ತೆ. Two seven six walk, W L K walk ಅಂದರೆ ನಡೆ ಅಂತ ಆಗುತ್ತೆ. Two seven one seven L A U G H laugh, laugh ಅಂದರೆ ನಗು ಅಂತ ಆಗುತ್ತೆ. Two seven eight ask, A S K ask ಅಂದರೆ ಕೇಳು. Two seven one nine pedal, sorry ಅದು ಪೆಂಡಾಲು. ಸ್ಪೆಲ್ಲಿಂಗ್ ಐತೆ ನೋಡಿ, P E N pen, D A L dull. Pandal ಅಂದರೆ ಮಂಟಪ ಅಂತ ಆಗುತ್ತೆ. ಮನೆ ಮದುವೆ ಮಾಡಬೇಕಾದ್ರೆ ಪೆಂಡಾಲ್ ಹಾಕ್ತೀವಿ, ಅಥವಾ ಯಾವುದೇ ಕಾರ್ಯಕ್ರಮಗಳಿಗೆ ನಾವು ಪೆಂಡಾಲು ಹಾಕಲೇಬೇಕಾಗುತ್ತೆ. ನಂತರ two seven two zero ancestors, spelling ನೋಡಿ, A N C E S T O R S, ancestors ಅಂದರೆ ಪೂರ್ವಜರು ಅಂತಾಗುತ್ತೆ. Two seven two one parents, spelling ನೋಡಿ, P A R E N T S, parents ಅಂದರೆ ಅಪ್ಪ ಅಥವಾ ಅಮ್ಮ ಅಂತಾಗುತ್ತೆ. ಎರಡು ಸೇರಿದರೆ ಪೇರೆಂಟ್ಸ್ ಅಂತ ಹೇಳಬೇಕಾಗುತ್ತೆ. Two seven double two poet, P O E T poet ಅಂದರೆ ಕವಿ. Two seven two three author, A U T H O R author ಅಂದರೆ ಲೇಖಕ. ನಂತರ two seven two four actor, spelling ನೋಡಿ, A C T O R actor ಅಂದರೆ ಪಾತ್ರ ಮಾಡುವವನು. ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲಿ ಪಾತ್ರ ಮಾಡುವವನಿಗೆ ಆ್ಯಕ್ಟರ್ ಅನ್ಬೇಕಾಗುತ್ತೆ. ಈಗ ಇಷ್ಟು ಸಾಕು, ನಾಳೆ ಬೆಳಗ್ಗೆ ಮತ್ತೆ ನೋಡೋಣ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see you soon.